ಯಲಹಂಕ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಬೈಕ್ ರ್‍ಯಾಲಿ. ದೇಶದ ದುರ್ಬಲ ಆರ್ಥಿಕತೆ, ನಿರುದ್ಯೋಗ ಸಮಸ್ಯೆ, ರೈತರ ಸಂಕಷ್ಟಕ್ಕೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಕಾರಣ. ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿಗೆ ಜನರೇ ತಕ್ಕ ಪಾಠ ಕಲಿಸಬೇಕು ಅಂತ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ BV Srinivas ರವರು ಹೇಳಿದ್ದಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿ ಪರ ಯಲಹಂಕ ಕ್ಷೇತ್ರ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿದ್ದ ಬೈಕ್ ರ್‍ಯಾಲಿಗೆ ಮಾರಸಂದ್ರದಲ್ಲಿ ಚಾಲನೆ ನೀಡಿ ಮಾತನಾಡಿದ ಅವರು, ದೇಶವನ್ನ ಒಡೆದು ಆಳೋ ಯೋಚನೆ ಬಿಜೆಪಿಯಲ್ಲೂ ಧರ್ಮ ಜಾತಿ ಹೆಸರಿನಲ್ಲಿ ರಾಜಕೀಯ ಮಾಡಿ 20 ವರ್ಷ ಹಿಂದಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಎಂದರು. ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ DK Shivakumar ಅವರು ಸಮರ್ಥ ಆಡಳಿತ ನೀಡುತ್ತಿದ್ದಾರೆ. ಬಿಜೆಪಿ ದುರಾಡಳಿತ ಕೊನೆಗಳಿಸಿ ತಕ್ಕ ಪಾಠ ಕಲಿಸಲು ಕಾಂಗ್ರೆಸ್ ಅಭ್ಯರ್ಥಿ ಶ್ರೀ ರಕ್ಷಾರಾಮಯ್ಯರವರನ್ನ ಗೆಲ್ಲಿಸಿ ಕಾಂಗ್ರೆಸ್ ಕೈ ಬಲಪಡಿಸಬೇಕು ಎಂದು ಮನವಿ ಮಾಡಿದರು. ಮಾರಸಂದ್ರದ ಗಣೇಶ್ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಬೈಕ್ ರ್‍ಯಾಲಿಗೆ ಚಾಲನೆ ನೀಡಲಾಯಿತು. ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಅರಕೆರೆ, ರಾಜಾನುಕುಂಟೆ, ಸಿಂಗನಾಯಕನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬೈಕ್ಗಳ ಮೂಲಕ ಸಂಚರಿಸಿ ಮತಯಾಚನೆ ಮಾಡಿದರು. ರ್ಯಾಲಿಯಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ MN ಗೋಪಾಲಕೃಷ್ಣರವರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಹಿರಿಯ ಮುಖಂಡರಾದ ಶ್ರೀ ಕೇಶವ ರಾಜಣ್ಣರವರು, ಯಲಹಂಕ ಗ್ರಾಮಾಂತರ ಬ್ಲಾಕ್ ಅಧ್ಯಕ್ಷರಾದ ಶ್ರೀ NM Srinivas ರವರು, ನಾಗೇನಹಳ್ಳಿ ಕೆಪಿಸಿಸಿ ಹಿರಿಯ ವಕ್ತಾರರಾದ ಶ್ರೀ ಮಂಜುನಾಥ್ ಅದ್ದೆರವರು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀಮತಿ ಲಾವಣ್ಯ ನರಸಿಂಹಮೂರ್ತಿ, ಮಾರಸಂದ್ರ ಶ್ರೀ ಪ್ರಕಾಶ್, ಪಿಳ್ಳಿ ವೆಂಕಟಾಚಲಾಪತಿ, ಕಾಂಗ್ರೆಸ್ ಮುಖಂಡ ಚಂದ್ರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು, ಹಿರಿಯ ನಾಗರಿಕರು, ಕಾರ್ಯಕರ್ತರು, ಸ್ಥಳೀಯ ನಾಗರಿಕರು ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದ್ದರು.
ಕಾಂಗ್ರೆಸ್ ಪಕ್ಷ ಒಗ್ಗಟ್ಟಿನಿಂದ ಬಾಳಬೇಕು. ಜಯವಾಗಲಿ, ಜಯವಾಗಲಿ. ಈಗ ಶ್ರೀನಿವಾಸ್ ಅವರು ನಮ್ಮ ಅಂತ ಪ್ರೀತಿ ಪ್ರೇಮವನ್ನ ವಿರೋಧಿಸಿದಂತ ಮುತಾಲಿಕನ್ನ ಮಣಿಸಿ ಅವ್ರ ವಾಯ್ಸ್ ಅನ್ನ ಇನ್ನಿಲ್ಲವನ್ನ ಮಾಡಿ ನಮ್ಮ ಶ್ರೀನಿವಾಸು ಬಹಳ ಎತ್ತರಕ್ಕೆ ಬೆಳೆದಿದ್ದಾರೆ. ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತೀನಿ. ಮತ್ತೆ ಇಲ್ಲೆಲ್ಲ ಅನೇಕ ಗಣ್ಯರಿದ್ದೀರಿ. ಇಲ್ಲಿ ಯಾರು ಸಹ
ಗಜನಿ ತರ, ಗಜನಿ ಗೊತ್ತಲ್ಲ, ಮರ್ತೋಗ್ಬಿಡ್ತಾರೆ ಐದೈದು ನಿಮಿಷಕ್ಕೆ. ಅದು 2014ರಿಂದ ಇವತ್ತವರೆಗೂ ಏನ್ ಹೇಳಿದ್ದಾರೆ ಅವು ಯಾವುದು ಮಾತಾಡ್ತಾ ಇಲ್ಲ. ಗುಜರಾತ್ ಮಾಡಲ್ ಮಾಡ್ತೀವಿ ಅಂದ್ರು, ಗುಜರಾತ್ ಮಾಡಲ್ ಬಗ್ಗೆ ಮಾತಾಡ್ತಾ ಇಲ್ಲ. ಬೇಟಿ ಬಚಾವ್ ಬೇಟಿ ಪಡಾವ್ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಇವರು. ಈ ದೇಶದಲ್ಲಿ ಇವ್ರನ್ನ ತೆಗೆದ್ಬಿಡ್ತೀವಿ, ದಾವೂದ್ ತಂದ್ಬಿಡ್ತೀವಿ, ಏನಾರ ಒಂದು ತಲೆ ನಮ್ಮ ಸೈನಿಕರದ್ದು ಏನಾರ ಹೋದ್ರೆ ಪಾಕಿಸ್ತಾನದ 10 ತಲೆ ತರ್ತೀವಿ ಅಂದ್ರು, ಏನಾರ ತಂದ್ರ ಸ್ವಾಮಿ? ಚೈನಾದವರು ಲೇ ಲಡಾಖ್ ಅಲ್ಲಿ ಎಷ್ಟು ಒಳಗ್ ಬಂದಿದ್ದಾರೆ, ಅದ್ರ ಬಗ್ಗೆ ಯಾವುದೇ ಮೀಡಿಯಾಗಳಲ್ಲಿ ಪ್ರಸ್ತಾಪಗಳಾಗ್ತಾ ಇಲ್ಲ.
ಅಲ್ಲಿ ಅರುಣಾಚಲಲ್ಲಿ ಬಂದು ಮನೆಗಳನ್ನ ಚೀನಾದವರು ಕಟ್ಕೊಂಡಿದ್ದಾರೆ. 1400 ಸ್ಕ್ವೇರ್ ಮೀಟರ್ ಒಳಗ್ ಬಂದಿರೋದನ್ನ ಬಗ್ಗೆ ಇವರು ಮಾತಾಡ್ತಾ ಇಲ್ಲ. ದೇಶದ ಒಂದು ಎಲ್ಲೋ ದೇಶಭಕ್ತಿ ಅಂತ ಇವ್ರು ಸುಳ್ಳು ಹೇಳ್ತಾರೆ, ನಾವು ದೇಶಭಕ್ತರು ದೇಶಭಕ್ತರು. ಇವ್ರು ನಿಜವಾಗ್ಲೂ ದೇಶಭಕ್ತರಲ್ಲ ಅಲ್ಲ. ಸ್ವತಂತ್ರ ಸಂದರ್ಭದಲ್ಲಿ ಇವರು ಬ್ರಿಟಿಷರ ಜೊತೆ ಕೈ ಜೋಡಿಸಿ ಆ ಸಂದರ್ಭದಲ್ಲಿ ಸ್ವತಂತ್ರ ಮಹಾತ್ಮ ಗಾಂಧಿಯವರವರ ನೇತೃತ್ವದಲ್ಲಿ ಹೋರಾಟ ಮಾಡ್ಬೇಕಾದ್ರೆ ಇವರು ಮುಸ್ಲಿಂ ಲೀಗ್ ಜೊತೆ ಸೇರ್ಕೊಂಡು ಇವರು ವಿರೋಧ ಮಾಡಿದವ್ರು ಯಾರಪ್ಪ ಅಂದ್ರೆ ಅದು RSS ಚಡ್ಡಿಗಳು. ಈಗ ಚಡ್ಡಿಗಳು ಹಾಕೊಂತ ಇಲ್ಲ, ಈಗ ನಮ್ಮ ಪ್ಯಾಂಟ್ ಹಾಕೊಂತಿದ್ದಾರೆ. ನೀವು ಪ್ಯಾಂಟ್ ಹಾಕೊಳ್ಳಿ, ಸೂಟ್ ಹಾಕೊಳ್ಳಿ, ಏನಾರ ಹಾಕೊಳ್ಳಿ, ನಿಮ್ಮ ಯೋಚನೆ ಏನಪ್ಪಾ ಅಂದ್ರೆ ಮನೆ ಒಡೆಯೋ ಯೋಚನೆ, ಈ ದೇಶವನ್ನ ಒಡೆದಾಡುವ ಯೋಚನೆ, ಈ ದೇಶವನ್ನ ಸುಡುವ ಯೋಚನೆ. ಇದು ನಿಜವಾದ ಬಿಜೆಪಿಯವರ ಒಂದು ತತ್ವ ಸಿದ್ಧಾಂತ. ಸುಳ್ಳು.
ಮತ್ತು ಈ ವೇದಿಕೆಯಲ್ಲಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ರೂವಾರಿಯಾದಂಥ ನಮ್ಮ ಅತ್ತೆ ಮಂಜಣ್ಣನವರೇ, ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಅದ್ಭುತವಾದ ಒಂದು ಏನು ಒಂದು ಮೆರುಗನ್ನು ಕೊಟ್ಟಂತ ನಮ್ಮ ಆತ್ಮೀಯರು ರಾಷ್ಟ್ರೀಯ ಅಧ್ಯಕ್ಷ, ಯುವ ಅಧ್ಯಕ್ಷರಾದಂಥ ಶ್ರೀನಿವಾಸ್ ರವರು ಬಂದಿದ್ದಾರೆ. ಮೊದಲನೇದಾಗಿ ಅವರು ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ಈ ಒಂದು ರಾಷ್ಟ್ರೀಯ ಅಧ್ಯಕ್ಷರು ಬಂದು ಈ ಒಂದು ರ್ಯಾಲಿಯನ್ನು ಉದ್ಘಾಟನೆ ಮಾಡ್ತಿರೋದು ನಮ್ಮ ಇಡೀ ಚಿಕ್ಕಬಳ್ಳಾಪುರ ಕ್ಷೇತ್ರದ ಇದೇ ಮೊದಲನೇದು ಅಂತ ನಾನು ಒಂದು ಭಾವಿಸ್ತೀನಿ ಬಂಧುಗಳೇ. ಯಾಕಂದ್ರೆ ದಿನ ಮೀಡಿಯಾದಲ್ಲಿ ನೋಡ್ತಾ ಇರ್ತೀನಿ, ಇಷ್ಟೊತ್ತು ಮಾತನಾಡಿದೆ, ಶಿವಮೊಗ್ಗದಲ್ಲಿ ಬಹಳ ಯಶಸ್ವಿಯಾಗಿ ಓಡಾಡ್ತಾ ಇದ್ದಾರೆ. ಸುಮಾರು 15 ದಿವಸದಿಂದ ಪಾಪ ಅವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತೊಂದಿನ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಭಾಗದಲ್ಲಿ ಈ ಒಂದು ಮಾರಸಂದ್ರ ನಮ್ಮ ಕಡತರಮಲೆ ಏನು ಈ ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತಿನ ದಿನ ಇಲ್ಲೆಲ್ಲ ನಾವು ಸೇರಿದೀವಿ. ಕೇಶವರಾಜಣ್ಣ ಇರ್ಬೋದು, ನಮ್ಮ ಲಾವಣ್ಯ ಇರ್ಬೋದು, ಮಂಜಣ್ಣ ಇರ್ಬೋದು, ಗ್ರಾಮಾಂತರದ ಶ್ರೀನಿವಾಸ್ ಇರ್ಬೋದು, ಮತ್ತೆ ಎಲ್ಲ ಮುಖಂಡರು ಕೆಪಿಸಿ ಸದಸ್ಯರು ವೆಂಕಟೇಶ್ ಇರ್ಬೋದು, ಎಲ್ಲರೂ ಸೇರಿದ್ದೀವಿ ಬಂಧುಗಳೇ. ಏನು ಯುವಕರು ನೀವಿದ್ದೀರಿ, ನೀವೆಲ್ಲ ಮನದಟ್ಟು ಮಾಡಬೇಕು. ಇಲ್ಲಿ ಒಬ್ಬ ಯುವ ಪ್ರಧಾನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದಂತ ರಕ್ಷಾರಾಮಯ್ಯನವ್ರಿಗ ಇವತ್ತು ಏನು ಶ್ರೀನಿವಾಸ್ ಅವರ ಆಶೀರ್ವಾದ ಇದೆ, ಅವರ ಮುಖಂಡತ್ವದಲ್ಲಿ ಏನ್ ನಡೀತಾ ಇದೆ. ಒಬ್ಬ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗ ಇವತ್ತು ರಕ್ಷಾರಾಮಯ್ಯನವ್ರಿಗೆ ಇಲ್ಲಿ ಏನು ಇವತ್ತಿನ ದಿವಸ ಸೀಟ್ ಕೊಟ್ಟಿದ್ದಾರೆ. ಇವತ್ತು ನಮಗೆಲ್ಲ ರಕ್ಷೆ ಬೇಕಂದ್ರೆ ನೀವೆಲ್ಲ ಯುವಕರು ಒಂದಾಗಿ ಒಗ್ಗಟ್ಟಾಗಿ ರಕ್ಷಾರಾಮಯ್ಯನವ್ರಿಗೆ ಗೆಲ್ಸ್ಕೊಬೇಕು ಬಂಧುಗಳೇ. ಯಾಕಂದ್ರೆ ಪ್ರತಿಯೊಂದು ಊರಿಗೆ ಹೋದ್ರು ಸಹ ನಮ್ಮ ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ 5 ಗ್ಯಾರಂಟಿ ಕೊಟ್ಟಿದೆ. 5 ಗ್ಯಾರಂಟಿಯಲ್ಲಿ ಯಾವುದೂ ಫೇಲ್ ಇಲ್ಲ, ಎಲ್ಲ ಯಶಸ್ವಿಯಾಗಿ ನಡೀತಾ ಇದೆ. ಮುಂದೆ ನಮ್ಮ ಕೇಂದ್ರದಿಂದ ಏನು ಇವತ್ತಿನ ದಿವಸ ನಮಗೆ ಕೊಟ್ಟಿದ್ದಾರೆ, ಪ್ರತಿಯೊಂದು ಮನೆಗೂ ಹೆಣ್ಣು ಮಗಳಿಗ 1 ಲಕ್ಷ ರೂಪಾಯಿಯನ್ನ ಇವತ್ತು ಘೋಷಣೆ ಮಾಡಿದ್ದಾರೆ. ಇದನ್ನೆಲ್ಲ ತಾವೆಲ್ಲ ಮನದಟ್ಟು ಮಾಡಬೇಕು, ಪ್ರತಿಯೊಬ್ಬರಿಗೂ ವಿಷಯ ಮುಟ್ಟಿಸ್ಬೇಕು. ಏನು ಪ್ರತಿಯೊಂದು ಬೂತಲ್ಲೂ ಸಹ ಒಬ್ಬ ಲೀಡ್ರು ಪ್ರತಿಯೊಂದು ಬೂತಲ್ಲೂ ಲೀಡ್ ಕೊಡ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ನಾವು ಜಾಸ್ತಿ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಜಾಸ್ತಿ ಬಿಸಿಲಾಗ್ತಾ ಇದೆ. ನಿಮಗೆಲ್ಲ ಒಳ್ಳೇದಾಗ್ಲಿ, ಶುಭವಾಗ್ಲಿ, ಮೊದಲೆಲ್ಲ ಊಟಕ್ಕೆ ಸೇರೋಣ ಅಂತ ಹೇಳಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಂತ ನಮ್ಮ ಮಂಜುಗೆ ಮತ್ತು ನಮ್ಮ ಕೇಶವರಾಜಣ್ಣವರಿಗೆ, ಲಾವಣ್ಯರಿಗೆ ವಂದಿಸಿ ಈಗ ಶ್ರೀನಿವಾಸ ಅವ್ರಿಗೆ ಕೊಡ್ತೀನಿ. ನಿಮ್ಮನ್ನೆಲ್ಲ.
ಅವರು ಪಾಪ ಸಹಾಯ ಮಾಡಿದ್ದಾರೆ. ಇವತ್ತಿಲ್ಲಿ ಬಂದಿದ್ದಾರೆ ಅಂದ್ರೆ ಅವ್ರ ಶಕ್ತಿ ತುಂಬಕ್ಕೆ ಅವ್ರು ಬಂದಿದ್ದಾರೆ. ಏನು ಇಲ್ಲಿ ಸುತ್ತಮುತ್ತ ನಮ್ಗೆ ರಕ್ಷಣೆ ಇಲ್ದಾಗ ಆಗ್ಬಿಟ್ಟಿದೆ. ರಕ್ಷಾರಾಮಯ್ಯವರು ನಮ್ಮ ಶ್ರೀನಿವಾಸ ಅವರ ಆಶೀರ್ವಾದದಲ್ಲಿ ಮುಂದೆ ರಕ್ಷಣೆ ಸಿಕ್ಲಿ. ಮುಂದೆ ಎಲ್ಲ ಒಂದು ಏನು ಗ್ರಾಮ ಪಂಚಾಯತ್ ಎಲೆಕ್ಷನ್, ಕಾರ್ಪೊರೇಷನ್ ಮತ್ತೆ ನೆಕ್ಸ್ಟ್ MLA election ಎಲ್ಲ ಕಾಂಗ್ರೆಸ್ನೇ ತರಂತ ಒಂದು ಕೆಲಸ ಮಾಡೋಣ. ಎಲ್ಲ ಒಟ್ಟಾಗಿ ಕೆಲಸ ಮಾಡಿ. ಭಾಷಣ ಮಾಡೋಂಥ ಸಮಯ ಇಲ್ಲ ಪಾಪ, ನೀವೆಲ್ಲ ರ್ಯಾಲಿಗೆ ಬರಬೇಕು. ಈಗ ನಮ್ಮ ಮಂಜಾನ ಹೇಳಿದೆ 8 ಗಂಟೆಗೆ ಅಂತ, 8:15 9:15 ಆಗಿದೆ. ಬಿಸಿಲು ಜಾಸ್ತಿ ಇದೆ. ದಯವಿಟ್ಟು ಎಲ್ಲರೂ ಒಂದಾಗಿ ನಿಲ್ಲಿ. ಎಲ್ಲ ಬರೀ ಏನೂ ಕೆಲಸ ಮಾಡಿಲ್ಲ, ಬೆಲೆ ಏರಿಕೆ ಆಗಿದೆ, ಡಾಲರ್ ಅದೆಲ್ಲ ಎಲ್ಲ ಸಾಕಷ್ಟಿದೆ. ನಾವೆಲ್ಲ ಒಂದಾಗಿ ಮಾಡೋಣ ಅಂತ ಹೇಳ್ತಾ ಇವತ್ತು ನಮ್ಮ ಶ್ರೀನಿವಾಸ್ ಅವರಿಗೆ ತುಂಬಾ ಧನ್ಯವಾದ ಸಲ್ಲಿಸ್ತೀನಿ. ಯಾಕಂದ್ರೆ ಡೆಲ್ಲಿಯಿಂದ ಬಂದಿದ್ದಾರೆ, ಒಂದ್ 2-3 ಕಡೆ ಹೋಗ್ಬೇಕು ಅವರು ಪಾಪ ಹೇಳ್ತಾ ಇದ್ರು, ಬಟ್ ತಡ ಆಗಿದೆ ಎಲ್ಲ ಸಾರಿ. ಬಟ್ ಬನ್ನಿ ಶುರು ಮಾಡೋಣ. ಎಲ್ಲ ನಮ್ಮ ವೇದಿಕೆ ಮೇಲೆ ಎಲ್ಲ ನಾಯಕರಿಗೂ ಧನ್ಯವಾದ ಸಲ್ಲಿಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ನಿಮ್ಮಂತ ಯುವಕರ ಕೈಯಲ್ಲೇ ಈ ಒಂದು ಸಂವಿಧಾನ ಉಳಿಸುವಂತ ಶಕ್ತಿ ಇರುವಂತದ್ದು. ಸಂವಿಧಾನ ಇಡೀ ವಿಶ್ವದಲ್ಲಿ ಒಂದು ಅತ್ಯುತ್ತಮವಾದ ಒಂದು ಸಂವಿಧಾನ ಇರೋದು ನಮ್ಮ ಭಾರತ ದೇಶದಲ್ಲಿ ಮಾತ್ರ. ಇವತ್ತಿನ ದಿನ ಆ ಸಂವಿಧಾನದ ಯಾವ ರೀತಿ ಅವರು ಧಿಕ್ಕಾರ ಮಾಡ್ತಾ ಇದ್ದಾರೆ ಅಂದ್ರೆ, ಬಿಜೆಪಿಯವರು ಈ ಒಂದು ಅಡ್ಮಿನಿಸ್ಟ್ರೇಷನ್ ನ ಸೆಂಟ್ರಲೈಸ್ ಮಾಡ್ತಾ ಇದ್ದಾರೆ, ಅಂದ್ರೆ ಕೇಂದ್ರೀಕೃತ ಮಾಡ್ತಾ ಇದ್ದಾರೆ. ಈ ವಿಚಾರ ನಾನು ನಿಮ್ ಜೊತೆ ಮಾತಾಡ್ಬೇಕಾಯ್ತು, ಅದಕ್ಕೆ ನಾನು ಮೈಕ್ ತಗೊಂಡೆ. ಎಲ್ಲಿ ಕೇಂದ್ರೀಕರಣ ಇರತ್ತೆ, ಸೆಂಟ್ರಲೈಸೇಷನ್ ಆಫ್ the authority ಇರತ್ತೆ, ಅಲ್ಲಿ ಜನಸಾಮಾನ್ಯರಿಗೆ ಏನೂ ಸಿಗೋದಿಲ್ಲ. ಡಿಸೆಂಟ್ರಲೈಸೇಷನ್ ಬೇಕಾಗತ್ತೆ, ಅಧಿಕಾರ ವಿಕೇಂದ್ರೀಕರಣ ಬೇಕಾಗತ್ತೆ. ತಳಮಟ್ಟದವರೆಗೂ ಇವಾಗ ಗ್ರಾಮ ಪಂಚಾಯತಿ ವಿಕೇಂದ್ರೀಕರಣದ ಒಂದು ಅಂಶ, ಗ್ರಾಮ ಪಂಚಾಯತಿಗೆ ಹೋಗ್ತಾ ಇದ್ದೀರಾ, ನಿಮ್ ಕೆಲಸ ಮಾಡ್ತಾ ಇದ್ದೀರಾ. ಸಿಂಗಲ್ ಒಬ್ಬ MLA ಕೈಯಲ್ಲೇ ಅಥವಾ ಒಬ್ಬ ಪ್ರಧಾನಮಂತ್ರಿ ಕೈಯಲ್ಲೇ ಮಾತ್ರ ಅಧಿಕಾರ ಇದ್ರೆ ಅದು ಸರಿ ಹೋಗೋದಿಲ್ಲ ಬಂಧುಗಳೇ. ಹಾಗಾಗಿ ಮುಂದಿನ ಪೀಳಿಗೆ ಮತ್ತೆ ಭಾರತ ದೇಶ ಕಟ್ಟುವಂತ ಯುವಕರು ನೀವೆಲ್ಲ ಸಂವಿಧಾನನ ಉಳಿಸ್ಬೇಕು, ಬೆಳೆಸ್ಬೇಕು. ಮುಂದಿನ ಪೀಳಿಗೆಗೆ ನಾವು ಉಳಿಸ್ಬೇಕಾದಂತ ಆದ್ಯ ಕರ್ತವ್ಯ ನಮಗಿದೆ. ಹಾಗಾಗಿ ತಾವೆಲ್ಲರೂ ಸಹ, ನಾವೆಲ್ಲರೂ ಸಹ ಇವತ್ತಿನ ದಿನ ಅಭ್ಯರ್ಥಿಯಾಗಿ ಶ್ರೀ ರಕ್ಷಾರಾಮಯ್ಯ ನಾವೇ ಅಂತ ತಿಳ್ಕೊಂಡು ಇವತ್ತಿನ ನಾವು ನಮ್ಮ ನಮ್ಮ ಬೂತ್ಗಳಲ್ಲಿ ನಾವು ಕೆಲಸ ಮಾಡ್ಬೇಕಾಗುತ್ತೆ ಬಂಧುಗಳೇ.